ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋऽಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ನಾವು ಗೃಹಗೋಧಿಕ ಆಖ್ಯಾನವನ್ನು ಕೇಳ್ತಾ ಇದ್ದೀವಿ. ಒಬ್ಬ ರಾಜನ ಬಗ್ಗೆ. ಆ ರಾಜ ಒಳ್ಳೆಯವ್ರನ್ನೆಲ್ಲ ಸಿಗೋರ್ನ ಬಿಟ್ಟು ತಾನು ಯಾರು ಸರಿಯಾಗಿ ಇಲ್ವೋ, ಸರಿಯಾಗಿ ಇಲ್ಲೋ ಅನ್ನೋದ್ರ ತಾತ್ಪರ್ಯ, ಯಾರು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳಿಂದ ಈ ಜನ್ಮದಲ್ಲಿ ಏನೋ ಒಂದು ಕೈಯೋ ಕಾಲೋ ಇತ್ಯಾದಿ ಅಂಗ ನ್ಯೂನರಾಗಿ ಇದ್ದಾರೋ, ಹಾಗೆ ತಾವು ಕೆಲಸಗಳನ್ನು ಕಳ್ಕೊಂಡು ತುಂಬ ಕಷ್ಟದಲ್ಲಿದ್ದಾರೋ ಅಂಥವರು ಒಟ್ಟು ಶಾಸ್ತ್ರ ಹೇಳಿದ ಪೂರ್ತಿ ಲಕ್ಷಣ ಇಲ್ಲದೇ ಇರೋರ ಹತ್ರ ಅವರ ಹತ್ರನೇ ಹೋಗೋದು, ಅವರಿಗೆ ದಾನ ಅನ್ನೋ ಹೆಸರಿನಲ್ಲಿ ತಾನು ರಾಜ ದಾನ ಮಾಡ್ತಾ ಬಂದಿದ್ದ. ಶ್ರೋತ್ರಿಯ ಬ್ರಾಹ್ಮಣರು ಒಳ್ಳೊಳ್ಳೆಯವರು ಯಾರು ಸಿಗ್ತಾರೆ ಎಲ್ಲರನ್ನೂ ಬಿಟ್ಟ. ಎಲ್ಲರಿಗೂ ಇರೋರ್ಗೇನು ದಾನ ಮಾಡೋದು, ಇಲ್ಲದೇ ಇರೋರ್ಗೆ ಮಾಡಬೇಕು ದಾನ ಅಂತ ಹೊರಟ.
ಈ ದಾನ ಮಾಡಿದರ ಫಲ ಅವನಿಗೆ ಮುಂದಕ್ಕೇನಾಯಿತು ಅಂತ ಕುತೂಹಲ ನಮಗೆ ಬಂದಿದೆ. ಏನು ಕುತೂಹಲ ಇಲ್ಲ ನೋಡ್ರಿ. ಏನಾಯ್ತಾ ಆ ರಾಜನಿಗೆ? ಏನಿಲ್ಲ, ನೀರಿನ ದಾನ ಮಾಡಲಿಲ್ಲ, ಮಾಡಬೇಕಾಗಿತ್ತು ಮಾಡಲಿಲ್ಲ. ಯಾಕೆ? ಎಲ್ಲ ಕಡೆ ಸಿಗತ್ತೆ ಅಂತ. ಇನ್ನು ಮಾಡಬೇಕಾಗಿತ್ತು ಸರಿಯಾದವ್ರಿಗೆ, ಲಕ್ಷಣ ಇರೋರಿಗೆ ದಾನ ಮಾಡಬೇಕು, ಅಂಥವ್ರಿಗೆ ಮಾಡಲೇ ಇಲ್ಲ. ಕಷ್ಟದಲ್ಲಿರೋ ಮಾಡೋಣ ಅಂತ ಮಾಡಿದ. ಇಷ್ಟು ದಾನ ಮಾಡಿದ ವ್ಯಕ್ತಿಗೆ ಒಂದು ಜನ್ಮ ಬಂತು. ಯಾವ ಜನ್ಮ ಬಂತು? ಹದ್ದಿನ ಜನ್ಮ ಬಂತಂತೆ. ಹದ್ದಿನ ಜನ್ಮ, ಇದು ಒಂದು ಜನ್ಮ. ಚಾತಕ ಪಕ್ಷಿ ಜನ್ಮ ಬಂತಂತೆ, ಅದು 3 ಜನ್ಮ ಬಂತು. ಆಮೇಲೆ 7 ಜನ್ಮದಲ್ಲಿ ನಾಯಿಯಾಗಿ ಹುಟ್ಟಿದಂತೆ. ಇಷ್ಟು ಫಲ. ಆಮೇಲೆ ಒಬ್ಬ ರಾಜನಾಗಿ ಬಂದ. ರಾಜನಾಗಿ ಹುಟ್ಟಿದಾಗ ಅವನು ಈ ಒಂದು ಗೃಹಗೋಧಿಕ ಜನ್ಮವನ್ನು ಪಡೆದ, ಹಲ್ಲಿ ಜನ್ಮವನ್ನು ಕೂಡ ಪಡೆದ. ಇಲ್ಲಿ ಹೇಳ್ತಾ ಒಂದು ಮಾತನ್ನು ಹೇಳ್ತಾರೆ, ರಾಜ ಜನ್ಮ ಬಂದಿದ್ದು ಯಾವಾಗ? ಇದೆಲ್ಲ ಜನ್ಮ ಕಳೆದ ಮೇಲೆ ಮುಂದಕ್ಕೆ ಒಂದು ಜನ್ಮದಲ್ಲಿ ರಾಜನಾದ. ಆದರೆ ಅದರ ಮುಂಚೆ ಒಬ್ಬ ರಾಜ ಯಾರೋ ಆಗಿದ್ದ, ಆ ರಾಜನ ಮನೆಯಲ್ಲಿ ಹಲ್ಲಿಯಾಗಿ ಹುಟ್ಟಿದ್ನಂತೆ. ನೋಡಿ, ಹಲ್ಲಿಯಾಗಿ ಹುಟ್ಟೋದು ನಿಜ, ಹಲ್ಲಿಯಾಗಿ ಬಾಳೋದು ನಿಜ, ಅದರಲ್ಲೂ ತಾರತಮ್ಯ ಇದೆ. ಯಾರೋ ಒಬ್ಬ ತುಂಬ ಬಡವ, ಅವನ ಮನೆಯಲ್ಲಿ ಹಲ್ಲಿಯಾಗಿರೋದು ಅದು ಬೇರೆ, ರಾಜನ ಮನೆಯಲ್ಲಿ ಹಲ್ಲಿಯಾಗಿರೋದು ಅದು ಬೇರೆ, ಅದರಲ್ಲೂ ಕೂಡ ತಾರತಮ್ಯ ಇದೆ. ಹಲ್ಲಿಯಾಗಿ ಹುಟ್ಟೋದು ಕೂಡ ಒಬ್ಬೊಬ್ಬರ ಮನೆಯಲ್ಲಿ. ಇವನೊಬ್ಬ ಶ್ರೀಮಂತ ರಾಜನ ಮನೆಯಲ್ಲಿ ಹಲ್ಲಿಯಾಗಿ ಹುಟ್ಟಿದ್ದಾನೆ. ಅದರಲ್ಲೇನಿದೆ? ಹಲ್ಲಿ ಎಲ್ಲಿದ್ರೂ ಒಂದೇ ತಾನೆ. ಏನು ಹಲ್ಲಿಯನ್ನು ಪೋಷಣೆ ಮಾಡ್ತಾನ ರಾಜ, ಚೆನ್ನಾಗಿ ತಿನ್ನಿಸ್ತಾನ ಅದನ್ನ, ಪ್ರಾಣಿಗಳಿಗೇನು ಪೋಷಣೆ ಮಾಡ್ತಾ ಅಂದರೆ ಅದು ಹಾಗಲ್ಲ. ರಾಜನ ಮನೆಯಲ್ಲಿ ಹುಟ್ಟಿದ್ದಕ್ಕೆ ಭಾಗ್ಯ ಏನು ಅಂದರೆ, ಒಂದು ಸಂದರ್ಭದಲ್ಲಿ ಒಬ್ಬ ಋಷಿ ಬರ್ತಾನೆ. ಆ ಋಷಿ ಶ್ರುತದೇವ ಅಂತ ಅವನ ಹೆಸರು. ಆ ಋಷಿ ಬಂದಿದ್ದೇ ಅನುಗ್ರಹ ಆಗತ್ತೆ ಈ ಹಲ್ಲಿಗೆ. ಇದೇನು ಮಾಡ್ತಾ ಇತ್ತು ಹಲ್ಲಿ, ತಾನು ಮನೆಯ ಬಾಗಿಲೇನಿತ್ತು, ರಾಜನ ಮನೆಯ ಬಾಗಿಲು, ಆ ಅರಮನೆಯ ಬಾಗಿಲ ಮೇಲೆ ಕೂತಿತ್ತಂತೆ. ಅಲ್ಲಿ ಬರೋ ಏನಾದ್ರು ಕೀಟಗಳಿದ್ರೆ ಅದನ್ನು ತಿನ್ನೋದು ಇದರ ಕೆಲಸ, ಈ ಹಲ್ಲಿಯ ಕೆಲಸ. ಒಂದು ದಿವಸ ರಾಜ ಹೊರಕ್ಕೆ ಬಂದ, ಅರಮನೆಗೆ ಸ್ವಾಗತ ಮಾಡಬೇಕಾಗಿದೆ ಒಬ್ಬ ಋಷಿಯನ್ನ, ಶ್ರುತದೇವ ಅನ್ನೋ ಋಷಿಯನ್ನ. ಅವನು ಸ್ವಾಗತ ಮಾಡಬೇಕಾದ್ರೆ ಅವನು ಪಾದ ಪ್ರಕ್ಷಾಳನೆ ಮಾಡ್ದ. ಮೊದಲು ಕಾಲನ್ನು ತೊಳೆದ. ಆ ಕಾಲು ತೊಳೆದ ನೀರಿತ್ತಲ್ಲ, ಆ ನೀರನ್ನ ತನ್ನ ತಲೆ ಮೇಲೆ ಹಾಕ್ಕೊಂಡ. ಯಾರು? ರಾಜ. ಅದಾದ ಮೇಲೆ ಆ ನೀರನ್ನ ತಗೊಂಡು ತನ್ನ ಮನೆಗಳಿಗೆ ಸಿಂಪಡಿಸದ್ನಂತ ರಾಜ. ಯಾಕೆ? ಬ್ರಾಹ್ಮಣನ ಪಾದಧೂಳಿ, ಋಷಿಯ ಪಾದಧೂಳಿ, ಈ ಪಾದ ಧೂಳಿನ ನೀರೇನಿದೆಯಲ್ಲ, ಈ ನೀರು ನಮಗೆ ತುಂಬ ಮುಖ್ಯ. ಪಾದಧೂಳಿ ಎಲ್ಲ ಕಡೆ ಇರಬೇಕು, ಧೂಳನ್ನು ತಗೊಂಡೋಗಿ ಹಾಕ್ಲಿಕ್ಕಾಗತ್ತಾ? ಹಾಗೆಲ್ಲ ಪಾದ ಧೂಳಿಗೂ ಅಷ್ಟು ಮಹತ್ವ ಇದೆಯಂತೆ. ಅಲ್ಲಿ ಪಾದದ ನೀರು ಇನ್ನೆಷ್ಟು ಪಾವಿತ್ರ್ಯ ಇರಬೇಕು. ಆ ನೀರನ್ನ ತಗೊಂಡು ಎಲ್ಲ ಕಡೆ ಸಿಂಪಡಿಸಿದ ರಾಜ.
ಸಿಂಪಡಿಸ್ಬೇಕಾದ್ರೆ ಏನಾಯಿತು, ನಾವೀಗ ಪ್ರೋಕ್ಷಣೆ ಮಾಡ್ಬೇಕಾದ್ರೆ ನಾವು ನಮ್ಮ ತಲೆಗೆ ಹಾಕೊಳ್ಳೋದಕ್ಕಿಂತ ಬೇರೆಯವ್ರ ತಲೆ ಮೇಲೆ ಹೋಗಿ ಬಿದ್ದಿರತ್ತೆ. ಈ ಥರ ಎಲ್ಲ ಮಾಡ್ತಾ ಇರ್ತೀವಿ. ದೇವಸ್ಥಾನಕ್ಕೆ ಹೋದಾಗ ಅವ್ರು ಕೈ ಕೊಡ್ತಾರೆ, ಜೋರಾಗಿ ಹಾಕ್ಕೊಳ್ತೀವಿ ತಲೆಗೆ, ಅದು ಆಚೆ ಈಚೆ ಎಲ್ರಿಗೂ ಸಿಡಿಯುತ್ತೆ. ಸಿಡಿಯೋದು ಒಂದು ರೀತಿ ಒಳ್ಳೇದು ಅಂತೆ. ಯಾಕೆ ಅಂದರೆ ಈ ರಾಜ ತಾನು ಪ್ರೋಕ್ಷಣೆ ಮಾಡಿಕೊಂಡಾಗ ಮೇಲಿದ್ದ ಹಲ್ಲಿ ಮೇಲೆ ಆ ನೀರು ಬಿತ್ತಂತೆ, ಆ ಬ್ರಾಹ್ಮಣನ ಪಾದದ ನೀರು ಬಿದ್ದು ಕೂಡಲೇ ನೋಡಿ ಎಷ್ಟು ಭಾಗ್ಯ ಅದರದು, ಹಲ್ಲಿಗೆ ಹಿಂದಿನ ಜನ್ಮದ ಸ್ಮರಣೆ ಬರ್ಲಿಕ್ಕೆ ಶುರುವಾಯ್ತಂತೆ. ಹಾಗಾದ್ರೆ ಎಚ್ಚರ ನಮ್ಗೇನಿರಬೇಕು, ನಾವು ಮಾಡಬೇಕಾದ್ರೆ ಪ್ರೋಕ್ಷಣೆಯಾಗಿ ಎಲ್ಲೆಲ್ಲೋ ಬಿದ್ದಿರತ್ತೆ, ಅದರ ಪುಣ್ಯ ಏನೋ, ಅದಕ್ಕೆ ನಿಜವಾಗೂ ನೆನಪಾಯ್ತೋ ಏನೋ ಹಿಂದಿನ ಜನ್ಮದ್ದು. ನೆನಪಾದ ಮೇಲೆ ಏನೋ ಒಂಥರ ಶಬ್ದವನ್ನು ಮಾಡ್ತಂತೆ. ಮೊದಲಿಗೆ ಬ್ರಾಹ್ಮಣೋತ್ತಮ ಬಂದವನು ಮೇಲ್ ನೋಡ್ತಾನಂತೆ, ನೋಡಿದ್ರೆ ಹಲ್ಲಿ, ಏನಿದು ಹಲ್ಲಿ ಶಬ್ದ ಮಾಡ್ತಾ ಇದೆ, ಅದು ಏನು ಶಬ್ದ ಮಾಡ್ತಾ ಇತ್ತಂತೆ ಗೊತ್ತಾ? ತ್ರಾಹಿ ತ್ರಾಹೀತಿ ಚುಕ್ರೋಶ ಬ್ರಾಹ್ಮಣಂ ಗೃಹಮಾಗತಂ. ಬಂದ ಇವನನ್ನ ಕೇಳ್ತಾ ಇದೆಯಂತೆ ಅದು, ನನ್ನ ರಕ್ಷಣೆ ಮಾಡು ರಕ್ಷಣೆ ಮಾಡು ಬ್ರಾಹ್ಮಣ ಅಂತ ಕೇಳ್ತಾ ಇದೆಯಂತೆ ಆ ಹಲ್ಲಿ. ಆಶ್ಚರ್ಯ ಆಯ್ತು, ಓಹೋ ಇದು ಸಾಮಾನ್ಯವಾದ ಹಲ್ಲಿ ಅಲ್ಲ, ಇದು ನಮ್ಮ ಮನುಷ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಶಬ್ದ ಮಾಡುವಂಥ ಹಲ್ಲಿ. ಇದು ರಾಜನಿಗೆ ಅರ್ಥ ಆಗ್ತಾ ಇಲ್ಲ ಈ ಶಬ್ದ, ಅವನು ಒಳಗಡೆ ಹೋಗಾಯ್ತು, ಆದರೆ ಇವನಿಗೆ ಗೊತ್ತಾಗ್ತಾ ಇದೆ. ತಕ್ಷಣ ಯಾರು ನೀನು, ನೀನೊಬ್ಬ ದೇವತೆನಾ ಒಬ್ಬ ಋಷಿನ, ಏನು ಯಾಕೆ ನಿನಗೆ ಈ ಜನ್ಮ ಬಂದಿದೆಯಪ್ಪ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಏನಿಲ್ಲ, ನನಗೊಂದು ಚಿಂತೆ, ನಾನು ಹೇಮಾಂಗ ಅನ್ನುವ ರಾಜ, ಮುಂಚೆ ನಾನು ಇಕ್ಷ್ವಾಕು ವಂಶದಲ್ಲಿ ಬಂದವನು, ಅದು ಯಾಕೋ ನನಗೆ ಈ ಹಲ್ಲಿ ಜನ್ಮ ಬಂದಿದೆ, ನನಗೆ ಯಾಕೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ. ಆ ಜನ್ಮದಲ್ಲಿ ಅವನಿಗೆ ಅರ್ಥ ಆಗಲೇ ಇಲ್ಲ, ಜೀವನ ಪೂರ್ತಿ ಹಾಗೆ ಮಾಡಿಬಿಟ್ಟ. ಯಾಕೆಂದ್ರೆ ನಾನು ಮಾಡಿದ ಯಜ್ಞ ಏನಾದ್ರು ಸರಿ ಹೋಗ್ಲಿಲ್ವಾ, ನಾನು ಮಾಡಿದ ಪಿತೃದೇವತೆಗಳಿಗೆ ಏನಾದ್ರು ತೃಪ್ತಿ ಆಗ್ಲಿಲ್ವಾ ನಾನು ಮಾಡಿದ್ದು, ಅಥವಾ ಯಾವುದೋ ಬ್ರಾಹ್ಮಣ ಆರಾಧನೆಯಲ್ಲಿ ಲೋಪದೋಷ ಏನಾರು ಆಯ್ತಾ, ನನಗೆ ಏನಾಯ್ತು ಗೊತ್ತಾಗ್ತಾ ಇಲ್ಲ. ಆದರೆ ನನಗೆ ನೆನಪಾಗ್ತಾ ಇದೆ, ಈಗ ನಾನು 3 ಸಲ ಚಾತಕ ಪಕ್ಷಿಯಾಗಿದ್ದೆ, ಒಂದ್ಸಲಿ ಗೃಧ್ರ ಹದ್ದಿನ ಜನ್ಮ ಪಡೆದೆ, ಮತ್ತೊಂದು 7 ಜನ್ಮ ನನಗೆ ನಾಯಿಯ ಜನ್ಮ ಬಂತು. ಈಗ ನೋಡಪ್ಪ ಪುಣ್ಯ, ಈ ರಾಜನ ಮನೆಯಲ್ಲಿ ನಾನು ಒಬ್ಬ ರಾಜನಾಗಿದ್ದೆ, ರಾಜನಾಗಿ ರಾಜನ ಮನೆಯಲ್ಲಿ ಹಲ್ಲಿಯಾಗಿ ಹುಟ್ಟಿದ್ದೀನಲ್ಲ ನಾನು, ನನಗೆ ನಿನ್ನ ಪಾದದ ನೀರು ಬಿತ್ತಪ್ಪ, ಬಿತ್ತದ್ದಕ್ಕೆ ನನಗೆಲ್ಲ ನೆನಪಾಯಿತು, ಅಹೋ ಭಾಗ್ಯಂ, ನನ್ನ ಭಾಗ್ಯ ಇದು ಅಂತ. ಅಂದರೆ ಬಂದ ಜ್ಞಾನಿಗಳ ಪಾದ ಪ್ರಕ್ಷಾಳನೆಯ ನೀರಿಗೆ ಎಷ್ಟು ಶಕ್ತಿ ಇರುತ್ತೆ ಲೆಕ್ಕ ಹಾಕೊಡಿ. ಅದು ದೂರಕ್ಕೆ ನನಗೆ ಬಿತ್ತು, ನನಗೆ ತಕ್ಷಣ ನೆನಪಾಯಿತು, ಅದಕ್ಕೆ ನನಗೆ ಯಾಕೆ ಈ ಜನ್ಮ ಬಂದಿದೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಆ ಋಷಿಗಳ ಬಳಿ ಆ ರಾಜ, ಹಲ್ಲಿಯಲ್ಲಿ ರೂಪದಲ್ಲಿರುವಂಥ ರಾಜ ಕೇಳ್ತಾನೆ. ಕೇಳಿದಾಗ ಶ್ರುತದೇವ ಹೇಳ್ತಾನೆ, ನೋಡು ನಾನು ಹೇಳ್ತೀನಿ ಕೇಳು, ನಿನಗೆ ಯಾಕೆ ಈ ಹಲ್ಲಿ ಜನ್ಮ ಬಂದಿದೆ ಗೊತ್ತಾ, ನಾನು ಹೇಳ್ತೀನಿ ಕೇಳು. ನ ಜಲಂ ತು ತ್ವಯಾ ದತ್ತಂ ವೈಶಾಖೆ ಮಾಧವ ಪ್ರಿಯೇ. ಮಾಧವನಿಗೆ, ಆ ಭಗವಂತನಿಗೆ ತುಂಬ ಸಂತೋಷ ಏನು, ವೈಶಾಖ ಮಾಸ ಬಂದಾಗ ನೀರಿನ ದಾನ ಮಾಡಬೇಕು, ನೀರನ್ನು ಒಬ್ರಿಗೆ ಕೊಡಬೇಕು. ಓ, ಹಾಗಾದ್ರೆ ವೈಶಾಖ ಮಾಸ ಬಂದಾಗ ಒಬ್ರಿಗೂ ನಾವು ನೀರನ್ನು ಕೊಡಲಿಲ್ಲ.
ಅವನು ಗೊತ್ತಾಯ್ತು, ಅಲ್ಲ ನೀನು ನೀರು ಯಾಕೆ ಕೊಡಲಿಲ್ಲ ಹೇಳ, ನಾನೇ ಕಾರಣ ಹೇಳ್ತೀನಿ ತಗೋ ಕೇಳು. ಯಾಕೆಂದರೆ ನೀರು ಎಲ್ಲ ಕಡೆ ಸಿಗತ್ತೆ, ಎಲ್ಲ ಕಡೆ ಸಿಗೋ ನೀರನ್ನು ನಾನೇನು ದಾನ ಮಾಡೋದು? ಅಮೂಲ್ಯತೆ ಇರಬೇಕು, ನಾವು ಕೊಡೋದ್ರಲ್ಲೊಂದು ಅಪರೂಪತೆ ಇರಬೇಕು, ಯಾರಿಗೂ ಸಿಗದೇ ಇರೋದನ್ನು ಕೊಡಬೇಕು, ಎಲ್ಲರಿಗೂ ಸಿಗೋ ನೀರನ್ನು ಕೊಟ್ಟರೆ ಏನು ಉಪಯೋಗ ಅಂತ ನೀನು ಭಾವನೆಯಿಂದ ಮಾಡಿದೆ. ಆದ್ದರಿಂದ ದಾರಿ ಹೋಕರು ಯಾರ್ಯಾರು ದಾರಿಯಲ್ಲಿ ಹೋಗ್ತಾರೆ ಅಂಥವರಿಗೆ ನೀನು ಒಂದು ವ್ಯವಸ್ಥೆ ಮಾಡಲಿಲ್ಲ. ನಾವೆಲ್ಲ ಅರವಟ್ಟಿಗೆ ಅಂತ ಕೇಳ್ತೀವಿ, ದಾರಿಯಲ್ಲಿ ಹೋಗೋರಿಗೆ ಅಲ್ಲಲ್ಲಿ ನೀರನ್ನು ತುಂಬಿಸಿ ಇಟ್ಟಿರ್ತಾರೆ, ಅವರು ನೀರನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುವಂತೆ, ಅಥವಾ ತುಂಬ ಸುಸ್ತಾಗಿದ್ರೆ ವಿಶ್ರಾಂತಿ ಪಡೀಲಿಕ್ಕೆ ವಿಶ್ರಾಂತಿ ಗೃಹ ಮನೆಗಳೆಲ್ಲ ಇರ್ತವೆ. ನಾವು ಈಗಿನ ಕಾಲದೆಲ್ಲ ಹೋಟೆಲ್ ಈ ರೂಪದಲ್ಲಿ ಬಂದ್ಬಿಟ್ಟಿದೆ. ವಾಸ್ತವಿಕವಾಗಿ ಪೂರ್ತಿ ಧಾರ್ಮಿಕರಾಗಿ ವಿಷ್ಣು ಭಕ್ತರಾಗಿರೋರಿಗೆ ಅವ್ರಿಗೇನೇನು ಅನುಕೂಲತೆ ಮಾಡಿಕೊಡ್ಬೇಕೋ ಅಂಥ ಅನುಕೂಲದ ರೀತಿಯಲ್ಲಿ ಅವರಿಗೆ ಶುದ್ಧವಾದ ಸ್ಥಳ, ಅದು ಕಶ್ಮಲ ಇರಬಾರ್ದು, ಎಲ್ಲರೂ ಅದನ್ನು ಸ್ವೀಕಾರ ಮಾಡಿ ಇರುವಂತಹ ಸ್ಥಳ ಆಗಿರಬಾರ್ದು, ಅದು ಶುದ್ಧವಾದ ನೀರಾಗಿರಬೇಕು. ಅಂಥ ಶುದ್ಧವಾದ ನೀರಿನ ಘಟಕ ಅಲ್ಲಲ್ಲಲ್ಲಿ ಸ್ಥಾಪನೆ ಮಾಡಿರಬೇಕು. ಅದನ್ನು ಪ್ರಪಾದಾನ ಅಂತಲೂ ಕೂಡ ಹೇಳ್ತಾರೆ. ಪ್ರಪ ಅಂತಂದ್ರೆ ಅಲ್ಲಲ್ಲಿ ದಾರಿಗೆ ಹೋಗೋರಿಗೆ ಅನುಕೂಲ ಆಗುವಂತೆ ನೀರು ಕುಡಿಲಿಕ್ಕೆ, ವಿಶ್ರಾಂತಿ ತಗೊಳ್ಳಿಕ್ಕೆ ಎಲ್ಲ ಮಾಡುವಂಥ ಒಂದು ವ್ಯವಸ್ಥೆ. ಈಗಲೂ ನಾವು ತೀರ್ಥಯಾತ್ರೆಗಳಿಗೆ ಹೋಗಬೇಕಾದ್ರೆ ಅಲ್ಲಲ್ಲಿ ಇಂತಿಂಥ ಒಂದು ವ್ಯವಸ್ಥೆ ಇರುತ್ತೆ, ಅದೆಲ್ಲ ಅದನ್ನು ಕಟ್ಟಿಸಿರ್ತಾರಲ್ಲ, ಅದು ಬಹಳ ಪುಣ್ಯ. ಅದು ವೈಶಾಖ ಮಾಸದಲ್ಲಿ ಅವರೇನಾರು ಮಾಡಿದ್ರೆ ಆ ಕಟ್ಟಿಸಿ ಅದರ ಉಪಯೋಗವನ್ನ ಯಾರು ಪಡ್ಕೊಂಡಿದ್ರೆ ಅವರ ಭಾಗ್ಯಕ್ಕೆ ಲೆಕ್ಕನೇ ಇಲ್ಲ, ಅಷ್ಟು ಪುಣ್ಯ ಇದೆ. ಅಷ್ಟೇ ಅಲ್ಲದೆ ನೀನು ಏನು ಮಾಡಿದೆ, ಇನ್ನೊಂದು ತಪ್ಪು, ಇದು ಒಂದು ನೀರಿನ ದಾನ ಮಾಡಲಿಲ್ಲ, ಅದಕ್ಕೆ ಹಲ್ಲಿ ಜನ್ಮ. ಹಾಗಾದ್ರೆ ಹಲ್ಲಿ ಜನ್ಮ ಬರ್ಲಿಕ್ಕೆ ಇನ್ನೊಂದು ಕಾರಣ ಇದೆ. ಹಾಗಾದ್ರೆ ಏನು ಕಾರಣ ಅಂದರೆ, ನೀನು ಒಬ್ಬ ಪಾತ್ರನಾದ ವ್ಯಕ್ತಿ, ತುಂಬ ಶಾಸ್ತ್ರಾಧ್ಯಯನ ಮಾಡಿದ ವ್ಯಕ್ತಿ, ಚೆನ್ನಾಗಿ ಕಣ್ಣು ಕಿವಿ ಮೂಗು ಎಲ್ಲ ಇದೆ, ಚೆನ್ನಾಗಿದ್ದಾನೆ. ಅವನಿಗೆ ಯಾಕಿದೆ, ಅಯ್ಯೋ ಅವ್ನು ದುಡ್ಕೊಂತಾನೆ, ಅವನು ಆರಾಮಾಗಿರ್ತಾನೆ, ನಾವು ಯಾಕೆ ಕೊಡ್ಬೇಕು ಅವನಿಗೆ ಅಂತ ಅವನನ್ನು ಬಿಟ್ಟು ಹೋಗಿ ಹೋಗಿ ಆರಿಸ್ಕೊಂಡು ಆರಿಸ್ಕೊಂಡು ಅಪಾತ್ರನಾದ ವ್ಯಕ್ತಿ, ಅವನಲ್ಲಿ ಪೂರ್ತಿ ಲಕ್ಷಣ ಇಲ್ಲ, ತುಂಬ ದೋಷ ಕಾಣ್ತಾ ಇದೆ ಸ್ಪಷ್ಟವಾಗಿ, ಅಂಥವನಿಗೆ ಹೋಗಿ ನೀನು ದಾನ ಮಾಡಿದೆಯಲ್ಲ, ಅದು ತಪ್ಪಾಯಿತು. ಹಾಗಾದ್ರೆ ದಾನ ಮಾಡಿದ ತಪ್ಪ ನೋಡು, ದಾನ ಅನ್ನೋ ಹೆಸರಿನಲ್ಲಿ ಮಾಡೋದು ತಪ್ಪು ಹೊರತು ಅವನಿಗೆ ಸಹಾಯ ಮಾಡಿದ್ರೆ ಅದು ಒಳ್ಳೇದು. ನೀನು ಸಹಾಯ ಮಾಡಬೇಕಾಗಿತ್ತು, ಆದರೆ ದಾನ ಅಂತ ಮಾಡಬೇಕಾದ್ರೆ ಮಾತ್ರ ಸರಿಯಾಗಿ ಎಲ್ಲ ಅಂಗಗಳು ಇರೋ ಅಂಥವ್ರಿಗೆ ದಾನ ಮಾಡೋದು ಶ್ರೇಷ್ಠ ಅಂತ. ಇದಾದ್ಮೇಲೆ ಒಂದು ಮಾತನ್ನು ಹೇಳ್ತಾರೆ, ಇದು ಹೇಗಾಯ್ತು ಗೊತ್ತಾ ನೀ ಮಾಡಿದ್ದು, ಬೆಂಕಿ ಉರಿತಾ ಇದೆ, ಅಯ್ಯೋ ಬೆಂಕಿ ಉರಿಯತ್ತೆ, ಬೆಂಕಿಲಿ ಏನು ಹಾಕಿದ್ರು ಬೆಂಕಿ ತಗೊಳುತ್ತೆ, ಪಾಪ ನೀರಿಗೇನೂ ಇಲ್ಲ, ನೀರಿನಲ್ಲಿ ಹೋಮ ಮಾಡೋಣ ಅಂದರೆ ಇದಕ್ಕೇನಾರು ಅರ್ಥ ಇದೆಯಾ? ಅಥವಾ ಭಸ್ಮ ಆಗೋಗಿದೆ, ಭಸ್ಮ ಇದೆ ಅಲ್ಲಿ, ನಾವು ಹೋಮ ಮಾಡೋಣ, ಯಾಕೆ ಪಾಪ ಬೆಂಕಿಗೆ ಎಲ್ಲ ಸಿಗತ್ತೆ ನಮಗೆ, ಅಯ್ಯೋ ಭಸ್ಮಕ್ಕೇನು ಸಿಗಲ್ಲ, ಭಸ್ಮದಲ್ಲಿ ಹೋಮ ಮಾಡೋಣ, ಏನಾದರೂ ಫಲ ಸಿಗತ್ತಾ? ಏನು ಫಲ ಸಿಗಲ್ಲ. ಜೊತೆಗೆ ಇನ್ನೊಂದು, ಒಂದು ಮರದ ಹತ್ರ ಪೂಜೆ ಮಾಡ್ಲಿಕ್ಕೆ ಹೋದ್ನಂತೆ, ಅದರಲ್ಲಿ ಒಳ್ಳೆ ವಾಸನೆ ಬರ್ತಾ ಇದೆಯಂತೆ. ಯಾವತ್ತೂ ನಾವು ಹಾಗೆ ದೇವರಿಗೆ ಹೂವನ್ನು ಹಾಕ್ತೀವಲ್ಲ, ಹೂವನ್ನು ಹಾಕಬೇಕಾದ್ರೆ ಕೆಟ್ಟ ವಾಸನೆ ಬರೋ ಹೂವನ್ನು ಹಾಕಬಾರ್ದು, ಒಳ್ಳೆ ಸುಗಂಧ ಬರಬೇಕು ಅಂಥ ಹೂವನ್ನು ಭಗವಂತನಿಗೆ ಹಾಕಬೇಕು. ಜೊತೆಗೆ ತುಳಸಿ ವನ ಇದ್ರೆ ಆ ತುಳಸಿಯನ್ನು ಅರ್ಚನೆ ಮಾಡಬೇಕು. ಅದು ಬಿಟ್ಟು ಈಗ ನಾವೆಲ್ಲ ಗಿಡಗಳು ಅಂತ ಹೇಳ್ತೀವಿ, ಅದು ನಮಗೆ ಕಾಂಗ್ರೆಸ್ ಗಿಡ ಅಂತಲೇ ಈಗ ಪ್ರಸಿದ್ಧಿಗೆ ಬಂದ್ಬಿಟ್ಟಿದೆ, ಅಂತ ಬೇಡದೇ ಇರುವಂಥ ಗಿಡಗಳು ಅಂತ ಒಟ್ಟು ತಾತ್ಪರ್ಯ. ಆ ಬೇಡದೇ ಇರೋ ಗಿಡಗಳು ಅದರಿಂದ ನಮಗೇನು ಉಪಯೋಗ ಇಲ್ಲ, ಅದಕ್ಕೆಲ್ಲ ಶೃಂಗಾರ ಮಾಡೋದಂತೆ ಚೆನ್ನಾಗಿ. ಈ ಕಡೆ ಪಾರಿಜಾತ ವೃಕ್ಷನೋ ತೆಂಗಿನ ಮರನೋ ಇದೆಲ್ಲ ಇರುತ್ತೆ, ಎಲ್ಲ ಬಿಟ್ಟುಬಿಡೋದು, ತುಳಸಿನೂ ಬಿಟ್ಟುಬಿಡೋದು, ಎಲ್ಲ ಬಿಟ್ಟು ಹೋಗಿ ಹೋಗಿ ಆ ಬರೀ ಈ ಮುಳ್ಳಿರೋಂಥ ಗಿಡಗಳು ಕೆಲವಿರುತ್ತೆ ಅಂಥದ್ದು, ಅಥವಾ ಬೇಡದೇ ಇರುವಂತಹ ಸುಮ್ಮನೆ ಹಾಗೆ ಬೆಳೆದಿರುವಂಥದ್ದೆಲ್ಲ ಇರುತ್ತೆ. ಅದಕ್ಕೆ ಹೋಗಿ ಶೃಂಗಾರ ಮಾಡಿ ಅದಕ್ಕೆಲ್ಲ ಹೂವನ್ನು ಹಾಕಿ ಅದಕ್ಕೆ ಸುಗಂಧ ದ್ರವ್ಯಗಳನ್ನೆಲ್ಲ ಹಾಕಿ ಅದಕ್ಕೆ ಪೂಜೆ ಮಾಡೋದು. ಏನಾದರೂ ಉಪಯೋಗ ಇದೆಯಾ? ಖಂಡಿತ ಉಪಯೋಗ ಇಲ್ಲ. ಹಾಗಾದರೆ ಯಾವುದಕ್ಕೆ ಮಾಡಬೇಕೋ, ಶಾಸ್ತ್ರದಲ್ಲಿ ಏನು ಹೇಳಿದಾರೋ ಅದಕ್ಕೇ ಮಾಡಬೇಕು ನಾವು, ಯಾವುದ್ಯಾವುದಕ್ಕೋ ನಾವು ಮಾಡಬಾರ್ದು. ಜೊತೆಗೆ ಅನಾಥತ್ವಂ ಪೂಜ್ಯತಾಯಾಂ ನ ಪ್ರಿಯೋ ಜಗತಾಮಿಯಾತ್. ಅನಾಥ ಯಾರು ಪಾಪ ಅವ್ರಿಗಿಲ್ಲ, ಅನಾಥರು ಅಂತ ನಾವು ಹೇಳ್ತೀವಿ. ತುಂಬ ನಾವು ದುಃಖ ಪಡ್ತಾ ಇರ್ತೀವಿ, ಪಾಪ ಅವ್ರಿಗೆ ತಂದೆ ತಾಯಿ ಇಲ್ಲ, ಅನಾಥರು ಅಂತ. ನಿಜ, ಅವರು ದಯಾಪಾತ್ರಂ ಹಿ ಕೇವಲಂ, ಅವ್ರು ದಯೆ ತೋರಿಸ್ಬೇಕು, ಅದು ನಿಮ್ಮ ಕರ್ತವ್ಯ, ಮಾನವೀಯತೆಯನ್ನು ಮೆರಿಬೇಕು. ಆದರೆ ಪಂಗ್ವಾದಯೋ ಏಪ್ಯನಾಥಾಹ ದಯಾಪಾತ್ರಂ ಹಿ ಕೇವಲಂ, ಅವರು ದಯೆಗೆ ಪಾತ್ರ, ಆದರೆ ದಾನಕ್ಕೆ ಪಾತ್ರರಲ್ಲ ಅಂತ ಶಾಸ್ತ್ರ ಅದನ್ನು ಸ್ಪಷ್ಟವಾಗಿ ಹೇಳಿ, ನೀನು ಈ ಥರನೇ ಮಾಡ್ತಾ ಹೋಗಿದ್ದಿ ದಾನ, ಆದ್ದರಿಂದ ದಾನ ಮಾಡಿದ್ದಕ್ಕೆ ನಿನಗೇನೂ ಫಲ ಸಿಗಲಿಲ್ಲ ಹೊರತು ಈ ಜನ್ಮ ನಿನಗೆ ಬಂದಿದೆ, ಯೋಚನೆ ಮಾಡು. ಆದ್ರಿಂದ ನೀ ಮೊದಲು ಏನು ಮಾಡಬೇಕಾಗಿತ್ತು, ಆ ಶ್ರೋತ್ರಿಯ ಬ್ರಾಹ್ಮಣರಿಗೆ ಒಳ್ಳೆ ರೀತಿ ದಾನ ಮಾಡಿದರೆ ನಿನಗಿಂಥ ಫಲ ಸಿಗ್ತಾ ಇರಲಿಲ್ಲ, ನೀನು ಆ ದಾನವನ್ನು ಬಿಟ್ಟಿ, ಆದ್ರಿಂದ ನಿನಗಿಂಥ ಜನ್ಮ ಎಲ್ಲ ಬಂದಿದೆ. ಒಂದು ಕೆಲಸ ಮಾಡೋಣ, ನಾನು ನಿನಗೆ ಅನುಗ್ರಹ ಮಾಡ್ತೀನಿ. ಹೇಗೆ? ನಾನು ವೈಶಾಖ ಮಾಸದಲ್ಲಿ ಗೋದಾನ ಅಥವಾ ಜಲದಾನ ಏನೇನು ಮಾಡಿದ್ನಲ್ಲ, ಆ ನೀರನ್ನ ಕೊಟ್ಟಿದ್ರಿಂದ ನನಗೇನು ಪುಣ್ಯ ಬಂದಿದೆಯಲ್ಲ, ಆ ಪುಣ್ಯವನ್ನ ನಿನಗೆ ಧಾರೆ ಎರಿತೀನಿ ಅಂತ. ಗಮನಿಸಿ, ಒಬ್ಬ ಋಷಿ ತಾನು ಸತ್ಕಾರ ಮಾಡಿಸ್ಕೊಳ್ತಾನೆ ಎಲ್ಲರ ಕೈಲಿ, ಅದು ತಾನು ದಾನ ಮಾಡಿದಾನ ಅಂದ್ರೆ ಮಾಡಿದಾನೆ. ಹಾಗಾದ್ರೆ ಪ್ರತಿಯೊಬ್ಬರ ಕರ್ತವ್ಯ, ನಾವು ಬರೀ ಇಸ್ಕೊಳ್ಳೋರೇ ಹೊರತು ನಾವೆಂದಿಗೂ ಕೊಡೋರಲ್ಲ. ಹಾಗಲ್ಲ, ನಾವು ಯಾರು ಇಸ್ಕೊಳ್ತೀವಿ, ಇಸ್ಕೊಳ್ಳೋರು ಕೂಡ ತಾವು ದಾನವನ್ನ ಇನ್ನೊಬ್ಬರಿಗೆ ಕೊಡಬೇಕು. ಅದು ಕೂಡ ನೀರಿನ ದಾನ ಅಂತೂ ವೈಶಾಖ ಮಾಸದಲ್ಲಿ ನೀರಿನ ಸ್ನಾನ ಮತ್ತೆ ನೀರಿನ ಬಗ್ಗೆ ದಾನ, ಇದೆಲ್ಲದಕ್ಕೂ ಬಹಳ ಮಹತ್ವ ಇದೆ. ಅದ್ರ ನೀರು ಅಂತ ಕೇಳಿದ ಕೂಡಲೇ ವೈಶಾಖ ಮಾಸಲಂತೂ ಎದ್ದು ಓಡ್ ಹೋಗಿ ಕೊಟ್ಬಿಡಿ, ಇಲ್ಲ ಅಂದ್ರೆ ನಮಗೆ ಹಲ್ಲಿ ಜನ್ಮ ಖಂಡಿತ. ಪಾಪ ಹಲ್ಲಿಯಾಗಿ ಒದ್ದಾಡ್ತಾ ಅವನು ಹೇಳ್ತಾ ಇದ್ದಾನೆ, ಅವನು ಅಷ್ಟೇ ಎಲ್ಲ ಹೇಳೋದು, ನನಗೆ ಇನ್ನೂ ಎಷ್ಟೋ ಹಲ್ಲಿ ಜನ್ಮ ಇದೆ, ನನಗೆ ಗೊತ್ತು, ನನಗೆ ಈ ಜನ್ಮದಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ, ಅದನ್ನೆಲ್ಲ ನೆನಪಾಗೋಯ್ತು. ಕೆಲವು ಸಲ ಹಾಗೆ ನಾವೆಲ್ಲ ಅನ್ಕೊಳ್ತೀವಿ, ನಮಗೆಲ್ಲ ಆಯಾಯ ಜನ್ಮದಲ್ಲಿದ್ದಾಗ ನೆನಪಾಗ್ಬಿಟ್ಟಿದ್ರೆ ಒಳ್ಳೇದಾಗ್ತಾ ಇತ್ತು ಅಂತ. ಏನು ಒಳ್ಳೇದು, ಆ ಜನ್ಮದಲ್ಲಿದ್ದಾಗ ನಮ್ಗೆ ಹಿಂದಿಂದೆಲ್ಲ ನೆನಪಾಗಿದ್ರೆ ಅಯ್ಯಪ್ಪ ಸಾಕಿ ಜನ್ಮ ಯಾಕಾದ್ರೂ ಬಂದೆ ಅಂತ ಆ ದುಃಖ ವೇದನೆ. ಅದ್ರ ಬದಲು ಆ ಪ್ರಾಣಿ ಜನ್ಮ ಇದ್ದಾಗ ನೆನಪಾಗದೇ ಇರೋದೇ ವಾಸಿ ಅಂತ ಅನ್ಸುತ್ತೆ. ಅಂತೂ ಈ ರೀತಿ ಅವನು ತಾನು ವೈಶಾಖ ಮಾಸದಲ್ಲಿ ಆಚರಿಸಿದ ಪುಣ್ಯವನ್ನ ತಾನು ದಾನವನ್ನಾಗಿ ಆ ಋಷಿಕುಮಾರ ತಾನು ಮಾಡ್ತಾನೆ. ಆ ದಾನದ ಪ್ರಭಾವ ಇದೆ ನೋಡಿ, ದಿಢೀರಂತ ಅವನಿಗೆ ದಿವ್ಯವಾದ ದೇಹ ಬಂತು. ಆ ದಿವ್ಯವಾದ ದೇಹವನ್ನು ಪಡೆದ ವಿಮಾನದಲ್ಲಿ ವಿಷ್ಣುದೂತರು ಕೂಡಿಸ್ಕೊಂಡು ಪ್ರಯಾಣ ಮಾಡಿದರು. ಅದರ ಮುಂಚೆ ಅವನು ಕೃತಜ್ಞತಾ ಸಮರ್ಪಣೆ ಮಾಡ್ತಾನೆ. ಶ್ರುತದೇವ, ನಿನ್ನಿಂದ ನಾನು ಉದ್ಧಾರ ಆದೆ, ನಿನ್ನ ಪಾದಕಮಲಗಳಿಗೆ ಬೀಳ್ತೀನಿ, ನಿನಗೆ ಪ್ರದಕ್ಷಿಣೆ ಹಾಕ್ತೇನೆ ಅಂತ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ, ನನಗೆ ಈ ಹಲ್ಲಿ ಜನ್ಮದಿಂದ ಮುಕ್ತಿ ಸಿಕ್ತು, ನಿನ್ನ ಆ ವೈಶಾಖ ಮಾಸದ ಆ ಒಂದು ಪುಣ್ಯದ ಪ್ರಭಾವ ಅಂತ ಹೇಳ್ದ. ಹಾಗಾದರೆ ನಾವು ಗಮನಿಸಬೇಕಾಗಿದ್ದೇನು? ಯಾರು ನಮಗೆ ಜಲ ಬೇಕು, ನೀರು ಬೇಕು ಅಂತ ಕೇಳಿದ್ರೆ ವೈಶಾಖ ಮಾಸದಲ್ಲಿ ದಾನ ಮಾಡದೆ ಮಾತ್ರ ಇರಬೇಡಿ. ಜೊತೆಗೆ ದಾನ ಮಾಡಬೇಕಾದ್ರೆ ಚೆನ್ನಾಗಿ ಇರೋರ್ಗೆ ದಾನ ಮಾಡಿ. ಚೆನ್ನಾಗಿರೋರ್ಗೆ ಅಂದರೆ ತುಂಬ ಸಂಪತ್ತಿರುತ್ತೆ, ಲಕ್ಷಗಟ್ಟಲೆ ಇರುತ್ತೆ, ಅವನಿಗೆ ಹೋಗಿ ದಾನ ಮಾಡೋದು ಅಂದರೆ ಹಾಗಂತಲ್ಲ. ಒಬ್ಬ ಬ್ರಾಹ್ಮಣ ವೃತ್ತಿಯಲ್ಲಿ ತಾನು ಶ್ರೇಷ್ಠನಾಗಿದ್ದಾನೆ, ಆದರೆ ಅವನು ತಾನು ಪ್ರತಿನಿತ್ಯ ಮಾಡಬೇಕಾದ ಆಚರಣೆ ಎಲ್ಲ ಮಾಡ್ಕೊಂಡಿದ್ದಾನೆ. ತೀರಾ ಅವನು ಬಡವ ಅಲ್ಲ, ಅವನು ಉಚಿತವಾಗಿ ಭಗವಂತನಿಗೇನು ಸಲ್ಲಿಸಬೇಕೋ ಪ್ರತಿ ದಿವಸ ಮಾಡ್ತಾ ಇದ್ದಾನೆ. ಬಹಳ ಶ್ರೀಮಂತ ಅಂತಲ್ಲ, ಬಹಳ ಬಡವ ಅಂತನೂ ಅಲ್ಲ, ಮಧ್ಯಮದಲ್ಲಿದ್ದಾನೆ. ಅಂಥವನಿಗೆ ದಾನ ಮಾಡಿ. ಮಿಕ್ಕಿದವ್ರಿಗೆ ಜಾಸ್ತಿ ಸಹಾಯ ಮಾಡಿ. ದಾನ ಇಲ್ಲಿ ಎಷ್ಟು ಮಾಡ್ತೀರೋ ಅಷ್ಟು ಕಷ್ಟದಲ್ಲಿರೋರಿಗೆ ಜಾಸ್ತಿ ಸಹಾಯ ಮಾಡಬೇಕು. ಸಹಾಯ ಮಾಡಬೇಕು ಖಂಡಿತ. ಅದು ಎಷ್ಟು ಸಹಾಯ ಮಾಡಬೇಕು? ಯಾರಿಗೋ ಕಣ್ಣಿಲ್ಲ, ಕಿವಿ ಇಲ್ಲ ಅಂಥವ್ರಿಗೆ ನೀವು ಸಹಾಯ ಮಾಡಲೇಬೇಕು. ಅದು ಎಷ್ಟು ಅಂದರೆ ದಾನ ಏನು ಮಾಡ್ತೀರಲ್ಲ ಅದಕ್ಕಿಂತ ಜಾಸ್ತಿನೇ ಸಹಾಯ ಮಾಡಿ. ಆದರೆ ದಾನ ಅಂತ ಬಂದಾಗ ಇಂತಿಂಥವರಿಗೆ ದಾನ ಮಾಡಿ ಅಂತ ಈ ಪುರಾಣದಲ್ಲಿ ನಮಗೆ ಗೃಹಗೋಧಿಕ ಆಖ್ಯಾನದಲ್ಲಿ ತಿಳಿಸಿದ ವಿಷಯ. ಇನ್ನು ಮುಂದಕ್ಕೆ ವೈಶಾಖ ಮಾಸದ ಧರ್ಮಗಳು ಕೆಲವಿದೆ, ಬಹಳ ವಿಶೇಷ. ಇದೇನಾಯಿತು ಅಂದರೆ ಇಷ್ಟು ಘಟನೆ ಆಯ್ತಲ್ಲ, ಇಷ್ಟು ಘಟನೆಯನ್ನ ಈ ಹಲ್ಲಿಯೇ ಯಾರ ಮನೆಯಲ್ಲಿತ್ತಲ್ಲ ಆ ರಾಜ ನೋಡ್ತಾನೆ, ಇದೆಲ್ಲ ಗೊತ್ತಾಗತ್ತ ಅವನಿಗೆ, ಓಹೋ ಇವೆಲ್ಲ ಆಯ್ತು ಇಲ್ಲಿ ಅಂತ. ಯಾಕೆಂದ್ರೆ ರಾಜನ್ನ ಕರೆಸ್ತಾನೆ ಇವನು, ಈ ಋಷಿ. ಎಲ್ಲ ನೋಡ್ತಾನೆ. ನೋಡಿದ ಮೇಲೆ ಅವನಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಮನೆಯಲ್ಲೂ ಒಂದು ಹಲ್ಲಿಗೆ ಈ ರೀತಿ ದಿವ್ಯ ಮುಕ್ತಿ ಆಯ್ತಾ, ಇಂಥವ್ರು ಶ್ರುತದೇವ ನಾನು ಕರೆದ ಬ್ರಾಹ್ಮಣ ಎಷ್ಟು ಉತ್ತಮ ಇರಬೇಕು, ಋಷಿಗಳು ಹೇಗಿದ್ರೂ ಸಿಕ್ಕಿದ್ದಾರೆ, ನಾನೂ ತಿಳ್ಕೊಂಬಿಡೋಣ, ಯಾಕೆ ನಾನು ಒಬ್ಬ ರಾಜ ತಾನೆ, ನನ್ನ ಮನೆಯಲ್ಲಿರೋ ಹಲ್ಲಿನೇ ನಂತರನೂ ಒಬ್ಬ ರಾಜನೇ ಆಗಿದ್ದವನು, ಅದು ಇಕ್ಷ್ವಾಕು ವಂಶದ ರಾಜ, ವಸಿಷ್ಠರ ಮಾತು ಕೇಳದೇನೆ ಈ ರೀತಿ ಅನುಭವಿಸಿದ, ಅದಕ್ಕೆ ನಾನು ಕೇಳ್ಕೊಂಬಿಡೋಣ ಅಂತ ಅವನು ರಾಜನಾಗಿ ತಾನು ಪ್ರಾರ್ಥನೆಯನ್ನು ಮಾಡ್ತಾನೆ. ಆಗ ಹೊಗಳುತ್ತಾರೆ, ಇಂಥ ಬಹುಜನ್ಮಾರ್ಜಿತಂ ಪುಣ್ಯಂ, ನಿನಗೆ ಈ ಥರ ಕೇಳಬೇಕು ಅಂತ ಮನಸ್ಸು ಬಂದಿದೆಯಲ್ಲ ಒಬ್ಬ ರಾಜನಾಗಿ, ಅದನ್ನು ಕೇಳು, ನಾನು ಖಂಡಿತ ನಿನಗೆ ಹೇಳ್ತೇನೆ, ಇದು ಬಹುಜನ್ಮಗಳಿಂದ ಪುಣ್ಯ ಮಾಡಿದರೆ ಮಾತ್ರ ಈ ರೀತಿ ಅನಿಸೋದಂತೆ, ಕೇಳಬೇಕು ಒಬ್ಬರ ಹತ್ರ ಏನೇನು ಮಾಡ್ಬೇಕು ನಾವು ವೈಶಾಖ ಮಾಸದಲ್ಲಿ ಅಂತ. ಅದಕ್ಕಾಗಿ ಹೇಳ್ತಾ ಶ್ರುತದೇವ ತಾನು ಹಲವು ಧರ್ಮಗಳನ್ನು ನಮಗೆ ತಿಳಿಸಿಕೊಡ್ತಾನೆ. ಒಂದೇನು ಅಂದರೆ, ನಾವು ಈ ವೈಶಾಖ ಮಾಸದಲ್ಲಾಗಬೇಕಾದ್ರೆ ಒಳ್ಳೆಯ ಭಾಗವತ ಧರ್ಮ ಅನುಷ್ಠಾನ ಮಾಡಬೇಕು. ಭಾಗವತ ಧರ್ಮ ಅಂದರೆ ಭಗವಂತನ ಪೂಜೆ, ಬೆಳಗ್ಗೆ ಎದ್ದು ಕೂಡಲೇ ಬೇಗ ಸ್ನಾನ ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು, ತರ್ಪಣ ಕೊಡಬೇಕು, ಶ್ರಾದ್ದ ಮಾಡಬೇಕು, ಜೊತೆಗೆ ಈ ಉದಕುಂಭದಾನ ಮಾಡಬೇಕು, ಪ್ರಪಾದಾನ ಮಾಡಬೇಕು. ನೆರಳು ಯಾರಿಗಾರು ಬಿಸಿಲು ತುಂಬ ಇದೆ, ನೆರಳುಗೆ ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಉತ್ತಮ. ಹಾಗೆ ಈ ಬೀಸಣಿಗೆ ದಾನ, ಮತ್ತೆ ಛತ್ರಿಯ ದಾನ, ಗೋದಾನ, ಜೊತೆಗೆ ಗಂಧಲೇಪನ, ಇನ್ನು ತಾಂಬೂಲ ದಾನ, ಮತ್ತೆ ಭಗವಂತನ ಕಥೆಯನ್ನ ಕೇಳಿಸೋದು ಅಂದ್ರೆ ಪ್ರವಚನ ಇತ್ಯಾದಿಗಳನ್ನ ಏರ್ಪಾಟು ಮಾಡೋದು, ಅದು ಬಹಳ ಪುಣ್ಯ. ಜೊತೆಗೆ ಅಭ್ಯಂಗವರ್ಜನಂ, ಆದರೆ ಎಣ್ಣೆ ಸ್ನಾನ ಇಲ್ಲ. ಪತ್ರಭೋಜನಂ, ಎಲೆ ಮೇಲೆ ಊಟ ಮಾಡೋದು. ಅದಷ್ಟೇ ಅಲ್ಲದೆ ಯಾರು ತುಂಬ ಆಯಾಸಾಗಿ ಸುಸ್ತಾಗಿ ಕೂತಿರ್ತಾರೆ, ಅವ್ರಿಗೆ ಹೋಗಿ ಬೀಸಣಿಗೆ ಬೀಸಿ, ಆ ಬೀಸಿದ್ರೆ ಬೇಡ ಅಂತ ಇರ್ತಾರೆ, ನೀವಂತೂ ಒಂದು 5 ನಿಮಿಷ ಬೀಸ್ಬಿಡಿ. ಬೀಸಿದಾಗ ಅವ್ರಿಗೆ ಅಪ್ಪ ಅವ್ರ ಮನಸ್ಸಿಗೆ ಇರುತ್ತೆ ಪಾಪ, ಸುಸ್ತಾಗಿರ್ತಾರೆ. ನೀವು ಹಿರಿಯರಿಗೆ ಹೋಗಿ ಸೇವೆ ಮಾಡಿದರೆ ವೈಶಾಖ ಮಾಸದಲ್ಲಿ ಅದಕ್ಕೆ ಬಹಳ ಪುಣ್ಯ ಇದೆ. ಅಷ್ಟೇ ಅಲ್ಲದೆ ಯಾವ ಒಬ್ಬ ಸ್ತ್ರೀ ಈ ವೈಶಾಖ ಮಾಸದಲ್ಲಿ ವಿಶೇಷವಾಗಿ ಬ್ರಾಹ್ಮಣರ ಪತ್ನಿಯರ ಆರಾಧನೆ ಮಾಡ್ತಾಳೋ, ಮತ್ತೆ ಆ ಬ್ರಾಹ್ಮಣ ಪತ್ನಿಯರ ಪಾದ ಪ್ರಕ್ಷಾಳನೆಯ ನೀರನ್ನು ತಾನು ಧರಿಸ್ತಾಳೋ, ಅವಳಿಗೂ ಕೂಡ ಸಂತಾನ ಖಂಡಿತ ಅಂತ ಹೀಗೆ ಉತ್ತಮವಾದ ಫಲ ಹೇಳ್ತಾರೆ. ಆದ್ರಿಂದ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಭಗವಂತನ ಅರ್ಚನೆ ಮಾಡಿಸ್ರಿ, ಮತ್ತೆ ಮನೆಗೆ ದಂಪತಿಗಳನ್ನು ಕರೆಸಿ ಅವರನ್ನು ಆರಾಧನೆ ಮಾಡಿ. ಬ್ರಾಹ್ಮಣ ತಾನು ಬ್ರಾಹ್ಮಣೋತ್ತಮನ ಪಾದದ ಆ ಪ್ರಕ್ಷಾಳನೆಯ ನೀರು, ಬ್ರಾಹ್ಮಣನ ಹೆಂಡತಿ ಆ ಬ್ರಾಹ್ಮಣನ ಪತ್ನಿಯ ಪಾದ ಪ್ರಕ್ಷಾಳನೆಯ ನೀರು, ಅದನ್ನು ಧಾರಣೆ ಮಾಡಬೇಕು. ಆ ಧಾರಣೆ ಮಾಡಿದ್ದರ ಫಲ ನಮಗೆ ವಿಶೇಷವಾಗಿ ಆಯುಷ್ಯ ಅಭಿವೃದ್ಧಿ, ಸಂತಾನ, ಸಕಲ ಸೌಭಾಗ್ಯಗಳು ಸಿಗ್ತವೆ. ಹೀಗೆ ತಿರ್ಯಗ್ಜಂತು ವಾರ್ಯತೆ, ನಮಗೆ ಕೆಟ್ಟ ಜನ್ಮ ಏನು ಬರಲು ಸಾಧ್ಯತೆ ಇದೆ, ಆ ಸಾಧ್ಯತೆಯೆಲ್ಲ ನಮಗೆ ನಿವಾರಣೆ ಆಗುತ್ತೆ. ಹೀಗೆ ಈ ವೈಶಾಖ ಮಾಸ ಮಹಾತ್ಮೆಯಲ್ಲಿ ಇಂತಿಂಥ ವಿಷಯಗಳು ನಾವು ಮಾಡುವಂತಹ ಪ್ರತಿ ಕೆಲಸಕ್ಕೂ ಕೂಡ ವಿಶೇಷವಾದ ಫಲ ಇದೆ. ಮೊದಲು ಸ್ನಾನಕ್ಕೆ ಮತ್ತು ಜಲದಾನಕ್ಕೆ, ಹೀಗೆ ಪ್ರತಿಯೊಂದಕ್ಕೂ ವಿಶೇಷವಾದ ಫಲ ಇದೆ. ಕೊನೆಗೊಂದು ಮಾತನ್ನು ಹೇಳ್ತಾರೆ, ಈ ವೈಶಾಖ ಮಾಸದ ಸಂದರ್ಭದಲ್ಲಿ ಮಾಡಬೇಕಾಗಿದ್ದೇನು? ಈ ವೈಶಾಖ ಮಾಸದ ಬಗ್ಗೆ ಎಲ್ಲ ಕೇಳಿದ್ವಿ. ಕೇಳಿದ್ದನ್ನು ಕೆಲವ್ರಿಗೆ ಏನಂದ್ರೆ ಬರೆಯೋ ಹವ್ಯಾಸ ಇರುತ್ತೆ. ಏನೇನಾಯಿತು ವೈಶಾಖ ಮಾಸದಲ್ಲಿ, ಏನೇನು ಮಾಡ್ಬೇಕು ನಾವು, ಏನೇನು ಮಾಡಬಾರ್ದು, ಅದೆಲ್ಲ ಒಂದು ಲಿಸ್ಟು ಬರೆದಿಟ್ಕೊಳ್ತಾರೆ, ಅಭ್ಯಾಸ ಇರುತ್ತೆ. ಆ ಬರೆದಿದ್ದನ್ನು ಬರ್ಕೊಂಡು ಒಂದ್ಸಲಿ ಓದಿದ್ರೂ ಸಾಕಂತೆ. ಅಥವಾ ಈ ಥರ ಆಖ್ಯಾನಿಕೆ ಏನಿವಾಗ ಕೇಳಿದ್ವಿ, ಈ ಗೃಹಗೋಧಿಕ ಆಖ್ಯಾನ, ಈ ಥರ ಬೇಕಾದಷ್ಟು ಏನು ವಿಷಯ ಕೇಳಿದ್ವಿ, ಅದನ್ನು ಕೇಳಿದ್ರೆ ಮತ್ತೆ ಅದನ್ನು ಬರೆದ್ರೆ, ಆ ಬರೆದಿದ್ದನ್ನು ಮತ್ತೆ ನಾವು ಓದಿದ್ರೆ, ಬೇರೆಯವ್ರಿಗೆ ತಿಳಿಸ್ಕೊಟ್ರೆ ಪ್ರತಿಯೊಂದಕ್ಕೂ ವಿಶೇಷ ಫಲ ಇದೆ ಅಂತ ಪುರಾಣದ ಕೊನೆಯ ಮಾತನ್ನು ಹೇಳಿ ಮುಕ್ತಾಯವನ್ನ ಮಾಡ್ತಾ ಇದ್ದೇನೆ. ಯ ಇದಂ ಪರಮಾಖ್ಯಾನಂ ಪಾಪಘ್ನಂ ಪುಣ್ಯವರ್ಧನಂ ಶೃಣುಯಾದ್ವಾ ಪಠೇದ್ವಾಪಿ ಸಯಾತಿ ಪರಮಾಂ ಗತಿಂ ಅಂತ ಹೇಳ್ತಾರೆ. ಅದರಿಂದ ಈ ಉತ್ತಮ ಆಖ್ಯಾನ ಪಾಪಗಳನ್ನು ಕಳೆಯುತ್ತೆ, ಪುಣ್ಯವನ್ನ ಅಭಿವೃದ್ಧಿ ಮಾಡ್ತಾ ಇದೆ. ಕೇಳಿ ಅಥವಾ ಓದಿ ಉತ್ತಮವಾದ ಫಲವನ್ನು ಪಡೀತೀರಿ. ಲಿಖಿತಂ ಪುಸ್ತಕಂ ಯೇಷಾಂ ಅಂತ ಹೇಳ್ತಾರೆ. ಗೃಹೇ ತಿಷ್ಠತಿ ಮಾನದಾಹ ತೇಷಾಂ ಮುಕ್ತಿ ಕರಸ್ಥಾಹಿ ಕಿಮು ತತ್ಶ್ರವಣಾತ್ಮನ.
ವೈಶಾಖ ಮಾಸ ಮಹಾತ್ಮೆಯ ಪುಸ್ತಕನಾರು ಮನೇಲಿರಬೇಕು ಅಂತ ಮೊದಲು ಹೇಳೋದು. ನಾವು ಆಯಾಯ ಮಾಸ ಮಹಾತ್ಮೆನೆಲ್ಲ ಮನೇಲಿ ಇಟ್ಕೊಂಡಿರ್ಬೇಕು. ಆ ಪುಸ್ತಕ ಇಟ್ಕೊಂಡ್ರೆ ಮೋಕ್ಷ ನಮ್ಮ ಕೈಯಲ್ಲಿರೋ ಥರ ಅಂತ ಭಾವಿಸಿ ಅಂತ. ಮನೆಯಲ್ಲಿ ಮೊದಲು ಪುಸ್ತಕ ಇರೋದು ದೊಡ್ಡ ಲಕ್ಷಣ. ಅದನ್ನು ಇಟ್ಟುಕೊಂಡ್ರೆ ನಮ್ಮ ಕೈಯಲ್ಲಿ ಮುಕ್ತಿ ಖಂಡಿತ ನಿಶ್ಚಿತ. ಬರೀ ಪುಸ್ತಕ ತಂದು ಇಟ್ಕೊಳ್ಳೋದಲ್ಲ, ಆ ಪುಸ್ತಕದ ಪೇಜನ್ನು ತಿರುಗಿಸಿ ವಿಶೇಷವಾಗಿ ನಾವು ವೈಶಾಖ ಮಾಸದ ಬಗ್ಗೆ ಕೇಳಿ ಅದು ಹೇಗೆ ಅನುಷ್ಠಾನ ಮಾಡಬೇಕು ಅಂತ ನಮ್ಮ ಗುರುಗಳ ಬಳಿಯೆಲ್ಲ ಹೋಗಿ ವಿಶೇಷವಾಗಿ ತಿಳ್ಕೊಂಡು ನಂತರ ಅದನ್ನು ಆಚರಿಸಿ ನಾವು ಮೋಕ್ಷ, ನಾವು ಕಷ್ಟದಿಂದ ಬಿಡುಗಡೆಯನ್ನು ಪಡೀಲಿಕ್ಕೆ ತುಂಬ ಕ್ಷಣಗಣನೆ ಇದೆ ಅಷ್ಟೇ, ಜಾಸ್ತಿ ಕ್ಷಣಗಳಿಲ್ಲ. ಒಂದಿಷ್ಟು ಕ್ಷಣಗಳಲ್ಲೇ ನಾವು ಅದನ್ನೆಲ್ಲ ಪಡಿಬೋದು ಅಂತ ಹೇಳ್ತಾ, ನಾವು ಇಂಥ ವೈಶಾಖ ಮಾಸದ ಸಂದರ್ಭದಲ್ಲಿ ಎಂದೆಂದಿಗೂ ನಾವು ವಂಚಿತರಾಗೋದು ಬೇಡ. ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿದೆ. ಆ ಅವಕಾಶವನ್ನು ಭಗವಂತ ನಮಗೇನು ಕೊಟ್ಟಿದ್ದಾನೆ ಸಾಧನೆ ಮಾಡಿಕೊಳ್ಳಿಕ್ಕೆ, ಅದನ್ನು ಚೆನ್ನಾಗಿ ಪಾಲಿಸೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಅಸ್ಮತ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ.